ಕಾಲ್ತುಳಿತದ ಬಳಿಕ ಸಿಎಂ ದೋಸೆ ತಿಂದ ಆರೋಪ, ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ನಾಯಕರು ವಾಗ್ಬಾಣ. ನೋಡಿ, ದುರಂತದ ಬಳಿಕ ಮುಖ್ಯಮಂತ್ರಿಗಳು ದೋಸೆ ತಿಂದ ಮಾಹಿತಿ ಇದೆ. ಇದು ಒಂದ್ ವೇಳೆ ಸತ್ಯ ಏನಾದ್ರೂ ಆಗಿದ್ರೆ ಮನುಷ್ಯತ್ವ ಇಲ್ಲದವರು ಮಾಡೋ ಕೆಲಸ ಸಿಎಂ ಮಾಡಿದ್ದಾರೆ ಅಂತೇಳಿ ನಾವು ಅನ್ಕೋಬೇಕು. ಆ ಕೆಲಸ ಮಾಡಿದ್ರೆ ಭಗವಂತನೂ ಕೂಡ ಕ್ಷಮಿಸೋದಿಲ್ಲ ಮುಖ್ಯಮಂತ್ರಿಗಳನ್ನು ಅಂತೇಳಿ CT Ravi ಹೇಳಿದ್ದಾರೆ. ಮಕ್ಕಳನ್ನ ಕಳೆದುಕೊಂಡವರ ಶಾಪ ತಟ್ಟದೆ. ಮಂಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ CT Ravi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಘಟನೆ ಆದ ನಂತರ ಮುಖ್ಯಮಂತ್ರಿಗಳು ಹೋಗಿ ಮಸಾಲೆ ದೋಸೆ ತಿಂದ್ರು ಜನಾರ್ದನ ಹೋಟೆಲ್ನಲ್ಲಿ ಅಂತ ಹೇಳಿ ಎಲ್ಲ ಏನು ಚರ್ಚೆ ಇದೆ, ಏನ್ ಸುದ್ದಿ ಇದೆ. ಇದರ ನಡುವೆ CT Ravi ಅವರು ಹೇಳಿದ್ದಾರೆ, ಮನುಷ್ಯತ್ವ ಇರೋರು ಹಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದೇನಾದ್ರೂ ಸತ್ಯ ಆಗಿದ್ದೆ ಆದ್ರೆ ಅವರೆಲ್ಲರ ಶಾಪ ತಟ್ಟತ್ತೆ ಮುಖ್ಯಮಂತ್ರಿಗಳಿಗೆ ಅಂತ ಹೇಳಿ ಮಂಗಳೂರಿನಲ್ಲಿ ಹೇಳಿದ್ದಾರೆ CT Ravi.
11 ಜನರ ಸಾವಾಗಿದೆ ಅಂತ ಗೊತ್ತಾದ ಮೇಲೂ ಹೋಗಿ ದೋಸೆ ತಿಂತಾರೆ ಅಂತ ಹೇಳಿದ್ರೆ ಬಹುಶಃ ಅದು ಸತ್ಯ ಆಗಿದ್ರೆ, ಆ ಸಾವಿನ ಸಂದರ್ಭದಲ್ಲಿ ಹೋಗಿ ದೋಸೆ ತಿಂದ್ರು ಸತ್ಯ ಆಗಿದ್ರೆ, ಮಾನವೀಯತೆ ಇರೋರು ಯಾರು ಈ ಕೆಲಸ ಮಾಡಲ್ಲ. ಮಾನವೀಯತೆ ಸತ್ತವರು, ಮನುಷ್ಯತ್ವ ಇಲ್ಲದೆ ಇದ್ದವರು, ಆ ಮಕ್ಕಳನ್ನು ಕಳ್ಕೊಂಡಂತ ತಂದೆ ತಾಯಿಗಳ ಸಂಕಟದ ಅರಿವು ಇಲ್ಲದೆ ಇರ್ತಕ್ಕಂಥವ್ರು, ಅವರು ಮಾತ್ರ ಈ ಕೆಲಸ ಮಾಡ್ತಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆ ಕೆಲಸ ಮಾಡಿದ್ರೆ ಭಗವಂತನು ಅವ್ರಿಗೆ ಕ್ಷಮಿಸಲ್ಲ. ಆ ಮಕ್ಕಳು ಕಳ್ಕೊಂಡವರ ತಂದೆ ತಾಯಿಗಳ ಶಾಪ, ಸಮಾಜದ ಶಾಪ ತಟ್ಟುತ್ತೆ. ಅದು ಸುಳ್ಳಾಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಅದು ಸತ್ಯ ಆಗಿದ್ರೆ ಒಂದು ಕ್ಷಣನೂ ಅವರು ಅಧಿಕಾರದಲ್ಲಿ ಇರೋಕೆ ಯೋಗ್ಯರಲ್ಲ. ಯೋಗ್ಯತೆ ಇಲ್ಲದೆ ಇದ್ದವರು ಅಧಿಕಾರದಲ್ಲಿ ಇರ್ತಾರೆ, ಆ ತರ ಸತ್ಯ ಆಗಿದ್ರೆ. ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಷ್ಟು ಹೃದಯಹೀನ ಅಂತ ನನಗೆ ಒಪ್ಕೊಳಕ್ಕಾಗಲ್ಲ. ಆ ಹೃದಯಹೀನ ಆಗಬಾರ್ದು.
ಕಾಲ್ತುಳಿತದ ಬಳಿಕ ಸಿಎಂ ದೋಸೆ ತಿಂದ ಆರೋಪ, ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ನಾಯಕರು ವಾಗ್ಬಾಣ. ನೋಡಿ, ದುರಂತದ ಬಳಿಕ ಮುಖ್ಯಮಂತ್ರಿಗಳು ದೋಸೆ ತಿಂದ ಮಾಹಿತಿ ಇದೆ. ಇದು ಒಂದ್ ವೇಳೆ ಸತ್ಯ ಏನಾದ್ರೂ ಆಗಿದ್ರೆ ಮನುಷ್ಯತ್ವ ಇಲ್ಲದವರು ಮಾಡೋ ಕೆಲಸ ಸಿಎಂ ಮಾಡಿದ್ದಾರೆ ಅಂತೇಳಿ ನಾವು ಅನ್ಕೋಬೇಕು. ಆ ಕೆಲಸ ಮಾಡಿದ್ರೆ ಭಗವಂತನೂ ಕೂಡ ಕ್ಷಮಿಸೋದಿಲ್ಲ ಮುಖ್ಯಮಂತ್ರಿಗಳನ್ನು ಅಂತೇಳಿ CT Ravi ಹೇಳಿದ್ದಾರೆ. ಮಕ್ಕಳನ್ನ ಕಳೆದುಕೊಂಡವರ ಶಾಪ ತಟ್ಟದೆ. ಮಂಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ CT Ravi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಘಟನೆ ಆದ ನಂತರ ಮುಖ್ಯಮಂತ್ರಿಗಳು ಹೋಗಿ ಮಸಾಲೆ ದೋಸೆ ತಿಂದ್ರು ಜನಾರ್ದನ ಹೋಟೆಲ್ನಲ್ಲಿ ಅಂತ ಹೇಳಿ ಎಲ್ಲ ಏನು ಚರ್ಚೆ ಇದೆ, ಏನ್ ಸುದ್ದಿ ಇದೆ. ಇದರ ನಡುವೆ CT Ravi ಅವರು ಹೇಳಿದ್ದಾರೆ, ಮನುಷ್ಯತ್ವ ಇರೋರು ಹಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದೇನಾದ್ರೂ ಸತ್ಯ ಆಗಿದ್ದೆ ಆದ್ರೆ ಅವರೆಲ್ಲರ ಶಾಪ ತಟ್ಟತ್ತೆ ಮುಖ್ಯಮಂತ್ರಿಗಳಿಗೆ ಅಂತ ಹೇಳಿ ಮಂಗಳೂರಿನಲ್ಲಿ ಹೇಳಿದ್ದಾರೆ CT Ravi.
11 ಜನರ ಸಾವಾಗಿದೆ ಅಂತ ಗೊತ್ತಾದ ಮೇಲೂ ಹೋಗಿ ದೋಸೆ ತಿಂತಾರೆ ಅಂತ ಹೇಳಿದ್ರೆ ಬಹುಶಃ ಅದು ಸತ್ಯ ಆಗಿದ್ರೆ, ಆ ಸಾವಿನ ಸಂದರ್ಭದಲ್ಲಿ ಹೋಗಿ ದೋಸೆ ತಿಂದಿರೋ ಸತ್ಯ ಆಗಿದ್ರೆ ಮಾನವೀಯತೆ ಇರೋರು ಯಾರು ಈ ಕೆಲಸ ಮಾಡಲ್ಲ. ಮಾನವೀಯತೆ ಸತ್ತವರು, ಮನುಷ್ಯತ್ವ ಇಲ್ಲದೆ ಇದ್ದವರು, ಆ ಮಕ್ಕಳನ್ನು ಕಳ್ಕೊಂಡಂತ ತಂದೆ ತಾಯಿಗಳ ಸಂಕಟದ ಅರಿವು ಇಲ್ಲದೆ ಇರ್ತಕ್ಕಂಥವ್ರು, ಅವರು ಮಾತ್ರ ಈ ಕೆಲಸ ಮಾಡ್ತಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆ ಕೆಲಸ ಮಾಡಿದ್ರೆ ಭಗವಂತನು ಅವ್ರಿಗೆ ಕ್ಷಮಿಸಲ್ಲ. ಆ ಮಕ್ಕಳು ಕಳ್ಕೊಂಡವರ ತಂದೆ ತಾಯಿಗಳ ಶಾಪ ಸಮಾಜದ ಶಾಪ ತಟ್ಟುತ್ತೆ. ಅದು ಸುಳ್ಳಾಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಅದು ಸತ್ಯ ಆಗಿದ್ರೆ ಒಂದ್ ಕ್ಷಣನೂ ಅವರು ಅಧಿಕಾರದಲ್ಲಿ ಇರೋಕೆ ಯೋಗ್ಯರಲ್ಲ. ಯೋಗ್ಯತೆ ಇಲ್ಲದೆ ಇದ್ದವರು ಅಧಿಕಾರದಲ್ಲಿ ಇರ್ತಾರೆ. ಆ ತರ ಸತ್ಯ ಆಗಿದ್ರೆ. ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಷ್ಟು ಹೃದಯಹೀನ ಅಂತ ನನಗೆ ಒಪ್ಕೊಳಕ್ಕಾಗಲ್ಲ. ಆ ಹೃದಯಹೀನ ಆಗಬಾರ್ದು.
ಕಾಲ್ತುಳಿತದ ಬಳಿಕ ಸಿಎಂ ದೋಸೆ ತಿಂದ ಆರೋಪ, ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ನಾಯಕರು ವಾಗ್ಬಾಣ. ನೋಡಿ, ದುರಂತದ ಬಳಿಕ ಮುಖ್ಯಮಂತ್ರಿಗಳು ದೋಸೆ ತಿಂದ ಮಾಹಿತಿ ಇದೆ. ಇದು ಒಂದ್ ವೇಳೆ ಸತ್ಯ ಏನಾದ್ರೂ ಆಗಿದ್ರೆ ಮನುಷ್ಯತ್ವ ಇಲ್ಲದವರು ಮಾಡೋ ಕೆಲಸ ಸಿಎಂ ಮಾಡಿದ್ದಾರೆ ಅಂತ ಹೇಳಿ ನಾವು ಅನ್ಕೋಬೇಕು. ಆ ಕೆಲಸ ಮಾಡಿದ್ರೆ ಭಗವಂತನೂ ಕೂಡ ಕ್ಷಮಿಸೋದಿಲ್ಲ ಮುಖ್ಯಮಂತ್ರಿಗಳನ್ನು ಅಂತ ಹೇಳಿ CT Ravi ಹೇಳಿದ್ದಾರೆ. ಮಕ್ಕಳನ್ನ ಕಳೆದುಕೊಂಡವರ ಶಾಪ ತಟ್ಟದೆ. ಮಂಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ CT Ravi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಘಟನೆ ಆದ ನಂತರ ಮುಖ್ಯಮಂತ್ರಿಗಳು ಹೋಗಿ ಮಸಾಲೆ ದೋಸೆ ತಿಂದ್ರು ಜನಾರ್ದನ ಹೋಟೆಲ್ನಲ್ಲಿ ಅಂತ ಹೇಳಿ ಎಲ್ಲ ಏನು ಚರ್ಚೆ ಇದೆ, ಏನ್ ಸುದ್ದಿ ಇದೆ. ಇದರ ನಡುವೆ CT Ravi ಅವರು ಹೇಳಿದ್ದಾರೆ, ಮನುಷ್ಯತ್ವ ಇರೋರು ಹಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದೇನಾದ್ರೂ ಸತ್ಯ ಆಗಿದ್ದೆ ಆದ್ರೆ ಅವರೆಲ್ಲರ ಶಾಪ ತಟ್ಟತ್ತೆ ಮುಖ್ಯಮಂತ್ರಿಗಳಿಗೆ ಅಂತ ಹೇಳಿ ಮಂಗಳೂರಿನಲ್ಲಿ ಹೇಳಿದ್ದಾರೆ CT Ravi.
11 ಜನರ ಸಾವಾಗಿದೆ ಅಂತ ಗೊತ್ತಾದ ಮೇಲೂ ಹೋಗಿ ದೋಸೆ ತಿಂತಾರೆ ಅಂತ ಹೇಳಿದ್ರೆ ಬಹುಶಃ ಅದು ಸತ್ಯ ಆಗಿದ್ರೆ, ಆ ಸಾವಿನ ಸಂದರ್ಭದಲ್ಲಿ ಹೋಗಿ ದೋಸೆ ತಿಂದ್ರು ಸತ್ಯ ಆಗಿದ್ರೆ ಮಾನವೀಯತೆ ಇರೋರು ಯಾರು ಈ ಕೆಲಸ ಮಾಡಲ್ಲ. ಮಾನವೀಯತೆ ಸತ್ತವರು, ಮನುಷ್ಯತ್ವ ಇಲ್ಲದೆ ಇದ್ದವರು, ಆ ಮಕ್ಕಳನ್ನು ಕಳ್ಕೊಂಡಂತ ತಂದೆ ತಾಯಿಗಳ ಸಂಕಟದ ಅರಿವು ಇಲ್ಲದೆ ಇರ್ತಕ್ಕಂಥವ್ರು, ಅವರು ಮಾತ್ರ ಈ ಕೆಲಸ ಮಾಡ್ತಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆ ಕೆಲಸ ಮಾಡಿದ್ರೆ ಭಗವಂತನು ಅವ್ರಿಗೆ ಕ್ಷಮಿಸಲ್ಲ. ಆ ಮಕ್ಕಳು ಕಳ್ಕೊಂಡವರ ತಂದೆ ತಾಯಿಗಳ ಶಾಪ ಸಮಾಜದ ಶಾಪ ತಟ್ಟುತ್ತೆ. ಅದು ಸುಳ್ಳಾಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ಅದು ಸತ್ಯ ಆಗಿದ್ರೆ ಒಂದ್ ಕ್ಷಣನೂ ಅವರು ಅಧಿಕಾರದಲ್ಲಿ ಇರೋಕೆ ಯೋಗ್ಯರಲ್ಲ. ಯೋಗ್ಯತೆ ಇಲ್ಲದೆ ಇದ್ದವರು ಅಧಿಕಾರದಲ್ಲಿ ಇರ್ತಾರೆ, ಆ ತರ ಸತ್ಯ ಆಗಿದ್ರೆ. ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಅಷ್ಟು ಹೃದಯಹೀನ ಅಂತ ನನಗ ಒಪ್ಕೊಳಕ್ಕಾಗಲ್ಲ. ಆ ಹೃದಯಹೀನ ಆಗಬಾರ್ದು.
ಕಾಲ್ತುಳಿತದ ಬಳಿಕ ಸಿಎಂ ದೋಸೆ ತಿಂದ ಆರೋಪ, ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ನಾಯಕರು ವಾಗ್ಬಾಣ. ನೋಡಿ, ದುರಂತದ ಬಳಿಕ ಮುಖ್ಯಮಂತ್ರಿಗಳು ದೋಸೆ ತಿಂದ ಮಾಹಿತಿ ಇದೆ. ಇದು ಒಂದ್ ವೇಳೆ ಸತ್ಯ ಏನಾದ್ರೂ ಆಗಿದ್ರೆ ಮನುಷ್ಯತ್ವ ಇಲ್ಲದವರು ಮಾಡೋ ಕೆಲಸ ಸಿಎಂ ಮಾಡಿದ್ದಾರೆ ಅಂತೇಳಿ ನಾವು ಅನ್ಕೋಬೇಕು. ಆ ಕೆಲಸ ಮಾಡಿದ್ರೆ ಭಗವಂತನೂ ಕೂಡ ಕ್ಷಮಿಸೋದಿಲ್ಲ ಮುಖ್ಯಮಂತ್ರಿಗಳನ್ನು ಅಂತ ಹೇಳಿ CT Ravi ಹೇಳಿದ್ದಾರೆ. ಮಕ್ಕಳನ್ನ ಕಳೆದುಕೊಂಡವರ ಶಾಪ ತಟ್ಟದೆ. ಮಂಗಳೂರಿನಲ್ಲಿ ಬಿಜೆಪಿ ಎಂಎಲ್ಸಿ CT Ravi ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೋಡಿ, ಘಟನೆ ಆದ ನಂತರ ಮುಖ್ಯಮಂತ್ರಿಗಳು ಹೋಗಿ ಮಸಾಲೆ ದೋಸೆ ತಿಂದ್ರು ಜನಾರ್ದನ ಹೋಟೆಲ್ನಲ್ಲಿ ಅಂತ ಹೇಳಿ ಎಲ್ಲ ಏನು ಚರ್ಚೆ ಇದೆ, ಏನ್ ಸುದ್ದಿ ಇದೆ. ಇದರ ನಡುವೆ CT Ravi ಅವರು ಹೇಳಿದ್ದಾರೆ, ಮನುಷ್ಯತ್ವ ಇರೋರು ಹಿಂಗ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಇದೇನಾದ್ರೂ ಸತ್ಯ ಆಗಿದ್ದೆ ಆದ್ರೆ ಅವರೆಲ್ಲರ ಶಾಪ ತಟ್ಟತ್ತೆ ಮುಖ್ಯಮಂತ್ರಿಗಳಿಗೆ ಅಂತ ಹೇಳಿ ಮಂಗಳೂರಿನಲ್ಲಿ ಹೇಳಿದ್ದಾರೆ CT Ravi.
ಅಲ್ಲ, 11 ಜನರ ಸಾವಾಗಿದೆ ಅಂತ ಗೊತ್ತಾದ ಮೇಲೂ ಹೋಗಿ ದೋಸೆ ತಿಂತಾರೆ ಅಂತ ಹೇಳಿದ್ರೆ ಬಹುಶಃ ಅದು ಸತ್ಯ ಆಗಿದ್ರೆ, ಆ ಸಾವಿನ ಸಂದರ್ಭದಲ್ಲಿ ಹೋಗಿ ದೋಸೆ ತಿಂದಿರೋ ಸತ್ಯ ಆಗಿದ್ರೆ ಮಾನವೀಯತೆ ಇರೋರು ಯಾರು ಈ ಕೆಲಸ ಮಾಡಲ್ಲ. ಮಾನವೀಯತೆ ಸತ್ತವರು, ಮನುಷ್ಯತ್ವ ಇಲ್ಲದೆ ಇದ್ದವರು, ಆ ಮಕ್ಕಳನ್ನು ಕಳ್ಕೊಂಡಂತ ತಂದೆ ತಾಯಿಗಳ ಸಂಕಟದ ಅರಿವು ಇಲ್ಲದೆ ಇರ್ತಕ್ಕಂಥವ್ರು, ಅವರು ಮಾತ್ರ ಈ ಕೆಲಸ ಮಾಡ್ತಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆ ಕೆಲಸ ಮಾಡಿದ್ರೆ ಭಗವಂತನು ಅವ್ರಿಗೆ ಕ್ಷಮಿಸಲ್ಲ. ಆ ಮಕ್ಕಳು ಕಳ್ಕೊಂಡವರ ತಂದೆ ತಾಯಿಗಳ ಶಾಪ.